ಮಾತಂಗಾಪುರ ಅನ್ನೋ ಊರು. ಸುತ್ತಲೂ ನಾಲ್ಕು ದಿಕ್ಕಿಗೂ ಮಾತಂಗಾಪುರದ್ದೇ ಮಾತುಕತೆ. ಈ ಊರಿಗೆ ಪ್ರತಿ ವರ್ಷ ಬೇಸಿಗೆಯಲ್ಲಿ ಸುತ್ತಮುತ್ತ ಹತ್ತೂರಿನ ಜನರು ಸೇರ್ತಾರೆ. ಯಾವುದೋ ಜಾತ್ರೆ, ಹಬ್ಬ, ಸಮಾರಂಭಕ್ಕಲ್ಲ, ಇದೇ ಊರಲ್ಲಿ ನಡೆಯೋ ಭಯಂಕರವಾದ ಆಟ ನೋಡೋಕೆ. ಇಲ್ಲಿ ನಡೆಯೋ ಆಟ ಕೇವಲ ಆಟ ಅಲ್ಲ, ಅಮಾಯಕ ಜನರ ಜೊತೆ, ಪ್ರಾಣಿಗಳ ಜೀವದ ಜೊತೆ ಆಡೋ ಚೆಲ್ಲಾಟ ಅದು. ಇಲ್ಲಿ ನಡೆಯೋ ಆಟ ಬಲಿ ಬೇಡುತ್ತೆ. ಇಲ್ಲಿ ಆಟ ಆಡೋರು ಇಬ್ಬರೇ, ಆದರೆ ಅದೇ ಆಟಕ್ಕೆ ದುಡ್ಡು ಕಟ್ಟಿ ಕಳ್ಕೊಳ್ಳೋರು ನೂರಾರು ಜನ. ಆದರೂ ಪ್ರತಿ ವರ್ಷ ಆಟ ನಡೆಯುವಾಗ ದುಡ್ಡು ಕಟ್ಟೋರ ಸಂಖ್ಯೆ ಕಮ್ಮಿ ಆಗಿಲ್ಲ. ಆಟದ ಸಲುವಾಗಿ ಮನೆ ಮಠಗಳನ್ನು ಮಾರ್ಕೊಂಡಾದರೂ ಪಂದ್ಯ ಗೆಲ್ಲಲೇಬೇಕು ಅನ್ನೋ ಮೊಂಡು ಹಠ ಅಲ್ಲಿನ ಜನಕ್ಕೆ. ಮಾತಂಗಾಪುರದವರು ಹೀಗೆ ಮುಗಿಬಿದ್ದು ಆಡೋ ಆಟನೇ ಗೂಳಿ ಕಾಳಗ. ಎರಡು ಗೂಳಿಗಳನ್ನು ಹೊಡೆದಾಡೋಕೆ ಬಿಡ್ತಾರೆ. ಅದರಲ್ಲಿ ಗೆಲ್ಲೋ ಗೂಳಿಗೆ ಸನ್ಮಾನ, ಸೋತ ಗೂಳಿ ಬಲಿದಾನ. ಗೆದ್ದ ಗೂಳಿ ತಮಗೆ ಅದೃಷ್ಟ ತಂದುಕೊಡುತ್ತೆ ಅಂತ ಅದರ ಪಂಥದವರು ನಂಬ್ತಾರೆ. ಸೋತ ಗೂಳಿನ ಅದರ ಪಂಥದವರು ಕೈಯಾರೆ ಕೊಲ್ತಾರೆ. ಕಾಳಗದಲ್ಲಿ ಸೋಲೋ ಗೂಳಿಯ ಯಜಮಾನ ತಲೆ ಬೋಳಿಸ್ಕೊಂಡು ಊರು ತುಂಬ ಮೆರವಣಿಗೆ ಮಾಡಿಸ್ಕೋಬೇಕು. ತನ್ನ ಸೋಲನ್ನು ಒಪ್ಪಿಕೊಂಡು ಗೆದ್ದವರಿಗೆ ಹೊಟ್ಟೆ ತುಂಬ ಊಟ ಕೊಟ್ಟು ಒಂದು ವರ್ಷ ಗೆದ್ದವರ ಮನೆಯಲ್ಲಿ ಜೀತ ಮಾಡಬೇಕು. ಇದು ಮಾತಂಗಾಪುರದ ಗೂಳಿ ಕಾಳಗದ ನಿಯಮ. ಎಷ್ಟೋ ಸಲ ಈ ಆಟನ ನಿಲ್ಲಿಸಬೇಕು ಅಂತ ಕೆಲವರು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಹಾಗೆ ಪ್ರಯತ್ನ ಪಟ್ಟೋರು ಯಾರೂ ಜೀವಂತವಾಗಿ ಉಳಿತಾ ಇರಲಿಲ್ಲ. ಇದ್ದಕ್ಕಿದ್ದಂಗೆ ಕಾಣೆ ಆಗೋರು, ಊರು ಬಾಗಿಲಲ್ಲಿ ಹೆಣ ಆಗಿ ನೇತಾಡೋರು. ಇದೇ ಕಾರಣಕ್ಕೆ ಯಾರೂ ಇದನ್ನು ನಿಲ್ಲಿಸೋ ಸಾಹಸಕ್ಕೆ ಕೈ ಹಾಕ್ತಾ ಇರಲಿಲ್ಲ. ಈ ಆಟ ಇಷ್ಟ ಆಗದೆ ಇರೋರು ಆಟ ನಡೆಯೋಷ್ಟು ದಿನ ಊರನ್ನೇ ಬಿಟ್ಟು ದೂರ ಹೋಗ್ತಾರೆ. ಆಟ ಮುಗಿದ ಮೇಲೆ ವಾಪಸ್ ಬರ್ತಾರೆ. ಗೂಳಿ ಕಾಳಗ ಇಡೀ ಮಾತಂಗಾಪುರಕ್ಕೆ ಅಂಟುಕೊಂಡ ದೊಡ್ಡ ಕಲೆ. ಬರೀ ಕಲೆ ಅಲ್ಲ, ರಕ್ತದ ಕಲೆ. ಪ್ರತಿ ವರ್ಷದ ಹಾಗೆ ಈ ವರ್ಷನೂ ಎರಡು ಗುಂಪಿನ ಮಧ್ಯೆ ಗೂಳಿ ಕಾಳಗ ನಡೀತಿದೆ. ಒಂದು ಕಾಳೇಗೌಡನ ಗುಂಪು, ಇನ್ನೊಂದು ವೀರಭದ್ರಪ್ಪನ ಗುಂಪು. ಮಾತಂಗಾಪುರದಲ್ಲಿ ಗೂಳಿ ಕಾಳಗ ಎಷ್ಟು ವಿಶೇಷನೋ ಅಷ್ಟೇ ವಿಶೇಷ ಈ ವರ್ಷದ ಕಾಳಗ. ಯಾಕಂದರೆ ಮೊದಲಿಂದಾನು ಕಾಳೇಗೌಡ, ವೀರಭದ್ರಪ್ಪ ಇಬ್ಬರು ಬದ್ಧ ವೈರಿಗಳು. ಈ ಗುಂಪಿನವ್ರು ಕಂಡ್ರೆ ಅವರಿಗಾಗಲ್ಲ, ಅವ್ರನ್ನ ಕಂಡ್ರೆ ಇವರಿಗಾಗಲ್ಲ. ಭೂಮಿ ವಿಚಾರಕ್ಕೆ ಆಗಾಗ ಇವರಿಬ್ಬರ ಮಧ್ಯೆ ಹೊಡೆದಾಟಗಳು ನಡೀತಾನೆ ಇರ್ತವೆ, ಹೆಣಗಳು ಬೀಳ್ತಾನೆ ಇರ್ತವೆ. ಇದರಲ್ಲಿ ಯಾರು ಗೆಲ್ತಾರೆ, ಯಾರು ಸೋತು ಜೀತ ಮಾಡ್ತಾರೆ ಅನ್ನೋ ಕುತೂಹಲ ಇಡೀ ಊರಿಗೆ ಇದೆ. ಕಾಳೇಗೌಡ ಇಡೀ ಊರಿಗೆ ವಿಷಸರ್ಪದ ಹಾಗೆ. ಬಡವರಿಗೆ ಸಾಲ ಕೊಡೋದು, ಬಡ್ಡಿಗೆ ಬಡ್ಡಿ ಹಾಕಿ ಅವರ ಆಸ್ತಿನೆಲ್ಲ ಹೊಡೆಯೋದು, ಇದೇ ಅವನ ಕೆಲಸ ಆಗಿತ್ತು. ಕರುಣೆ, ಪ್ರೀತಿ ಇವೆಲ್ಲವೂ ಕಾಲಕಸ ಆಗಿತ್ತು ಕಾಳೇಗೌಡನಿಗೆ. ಆದರೆ ವೀರಭದ್ರಪ್ಪ ಒಳ್ಳೆ ಮನುಷ್ಯ, ಬಡವರ ಕಷ್ಟಕ್ಕೆ ಕಣ್ಣೀರು ಹಾಕೋನು. ಎಷ್ಟೋ ಸಲ ಈ ಗೂಳಿ ಕಾಳಗನ ತಡೆಯೋ ಪ್ರಯತ್ನ ಕೂಡ ಮಾಡಿದ್ದ ವೀರಭದ್ರಪ್ಪ. ಆದರೆ ಯಾವ ಪ್ರಯೋಜನನೂ ಆಗಿರಲಿಲ್ಲ. ಅದಕ್ಕೆ ಈ ಸಲ ತಾನೂ ಕಾಳಗಕ್ಕೆ ಗೂಳಿ ಬಿಟ್ಟು ಕಾಳೇಗೌಡನ ಸೋಲಿಸಿ ಊರವ್ರ ಮುಂದೆ ಅವನನ್ನು ಸಾಯಿಸೋ ಉಪಾಯ ಮಾಡಿದ್ದ. ಕೆಟ್ಟೋರನ್ನ ಕೊಂದು ಇಡೀ ಊರಿಗೆ ನೆಮ್ಮದಿ ಕೊಡೋದು ಯಾವುದೇ ಕಾರಣಕ್ಕೂ ಕೆಟ್ಟ ಕೆಲಸ ಆಗೋದಿಲ್ಲ ಅಂತ ಗಾಢವಾಗಿ ನಂಬಿದ್ದ. ಅಂತೂ ಕಾಳಗ ಶುರುವಾಯಿತು. ಕಾಳೇಗೌಡ ಹೇಳಿ ಕೇಳಿ ಕೆಟ್ಟ ಮನುಷ್ಯ. ಮದ ಏರ್ಲಿ ಅಂತ ತನ್ನ ಗೂಳಿಗೆ ಸರಾಯಿ ಕುಡಿಸಿದ್ದ. ಕಾಳಗ ಶುರುವಾಯಿತು. ಎರಡೂ ಗೂಳಿಗಳು ಹೊಡೆದಾಡೋಕೆ ಶುರು ಮಾಡಿದ್ವು. ಕಾಳೇಗೌಡನ ಗೂಳಿಗೆ ಸಾರಾಯಿ ಕುಡಿಸಿದ್ರಿಂದ ಎದುರಿಗೆ ಬಂದವ್ರನ್ನ ಒಂದು ಕ್ಷಣಕ್ಕೆ ಮಣ್ಣು ಮುಗಿಸೋ ತಾಕತ್ತು, ಆಕ್ರೋಶ ಅದರಲ್ಲಿತ್ತು. ವೀರಭದ್ರಪ್ಪನ ಗೂಳಿ ತುಂಬಾನೇ ಗಟ್ಟುಮುಟ್ಟಾಗಿದ್ರು ಸಾರಾಯಿ ಕುಡ್ದಿರೋ ಗೂಳಿ ಮುಂದೆ ಹೆಚ್ಚು ಹೊತ್ತು ನಿಲ್ಲೋಕ್ಕಾಗಿಲ್ಲ. ಕಾಳಗ ಶುರುವಾಗಿ ಸ್ವಲ್ಪ ಹೊತ್ತಿಗೆಲ್ಲ ಸೋತ್ ಹೋಯ್ತು ವೀರಭದ್ರಪ್ಪನ ಗೂಳಿ. ಸ್ಪರ್ಧೆ ಪ್ರಕಾರ ವೀರಭದ್ರಪ್ಪ ತಲೆ ಬೋಳಿಸಿ ಒಂದು ವರ್ಷ ಜೀತ ಮಾಡಬೇಕು. ವೀರಭದ್ರಪ್ಪನ ಸೋಲು ಇಡೀ ಊರಿಗೆ ಬೇಜಾರುಂಟು ಮಾಡ್ತು. ಇನ್ನೇನು ವೀರಭದ್ರಪ್ಪ ತಲೆ ಬೋಳ್ಸ್ಕೊಳ್ಳೋಕೆ ಕೂತ್ಕೋಬೇಕು, ಅಷ್ಟರಲ್ಲಿ ಒಬ್ಬ ಅನಾಮಿಕ ಹುಡುಗ ಅಲ್ಲಿಗೆ ಬರ್ತಾನೆ. ಸುಮಾರು 20-25 ವಯಸ್ಸಿನ ಹುಡುಗ ಅವನು. ಜೊತೆಯಲ್ಲಿ ಒಂದು ಗೂಳಿ. ಎಲ್ಲಿಂದಲೋ ಬಂದ ಅಪರಿಚಿತ ವೀರಭದ್ರಪ್ಪನ ಪರವಾಗಿ ತನ್ನ ಗೂಳಿನ ಅಖಾಡಕ್ಕಿಳಿಸ್ತಾನೆ. ಎರಡೂ ಗೂಳಿ ಹೊಡೆದಾಡೋಕೆ ಶುರು ಮಾಡುತ್ತೆ. ಸಾರಾಯಿ ಕುಡ್ದ ಕಾಳೇಗೌಡನ ಗೂಳಿ ಅಪರಿಚಿತ ಹುಡುಗನ ಗೂಳಿನ ಮಣ್ಣು ಮುಗ್ಸೋಕೆ ಸಾಕಷ್ಟು ಪ್ರಯತ್ನ ಪಟ್ಟರು ಅದರಿಂದ ಆಗೋದಿಲ್ಲ. ಆ ಹುಡುಗ ತನ್ನ ಗೂಳಿನ ಚೆನ್ನಾಗಿ ಸಾಕು ಬೆಳೆಸಿದ್ದ. ಕಾಳಗದಲ್ಲಿ ಗೆಲ್ಲೋಕೆ ಏನೇನು ತಯಾರಿ ಬೇಕೋ ಎಲ್ಲವನ್ನು ಮಾಡಿಸಿದ್ದ. ಎರಡೂ ಗೂಳಿ ನಿರಂತರವಾಗಿ ಹೊಡೆದಾಡ್ತಿದ್ದಾವೆ, ಯಾವುದೂ ಸೋಲೋಕ್ ತಯಾರಿಲ್ಲ. ಕೊನೆಗೂ ಅಂತೂ ಇಂತೂ ಅಪರಿಚಿತ ವ್ಯಕ್ತಿಯ ಗೂಳಿ ಕಾಳಗದಲ್ಲಿ ಗೆದ್ದೇ ಬಿಡ್ತು. ಇದನ್ನು ಕಂಡು ಇಡೀ ಊರವರಿಗೆ ಆಶ್ಚರ್ಯ ಆಗುತ್ತೆ. ಕಾಳೇಗೌಡ ತಲೆ ಬೋಳ್ಸ್ಕೋತಾನ, ಜೀತ ಮಾಡ್ತಾನ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಮೂಡುತ್ತೆ. ಆದರೆ ಅಪರಿಚಿತ ಹುಡುಗ ಅದ್ಯಾವುದೂ ಬೇಡ, ಈ ಆಟ ಈ ವರ್ಷಕ್ಕೆ ಕೊನೆ ಆಗಬೇಕು ಅನ್ನೋ ಬೇಡಿಕೆ ಇಡ್ತಾನೆ. ಕಾಳೇಗೌಡನ್ನ ಹಾಗೆ ಬಿಟ್ಬಿಡ್ತಾನೆ. ಇದರಿಂದ ಕಾಳೇಗೌಡನ ದರ್ಪ ಇಳಿಯುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಇಷ್ಟು ವರ್ಷದಿಂದ ಅವನು ಮಾಡಿರೋ ತಪ್ಪು ಏನು ಅನ್ನೋದು ಅರ್ಥ ಆಗುತ್ತೆ. ಇವತ್ತಿಂದ ತಾನು ಬದಲಾಗಬೇಕು ಅಂತ ಕಾಳೇಗೌಡ ನಿರ್ಧಾರ ಮಾಡ್ತಾನೆ. ಇನ್ನು ವೀರಭದ್ರಪ್ಪ ಮಾಡೋಕೆ ಹೊರಟಿದ್ದು ಒಳ್ಳೆ ಕೆಲಸನೇ ಆದರೂ ತುಳಿಯೋಕೆ ಹೊರಟಿದ್ದು ಕೆಟ್ಟ ದಾರಿ ಅನ್ನೋ ಅರಿವು ಅವನಿಗಾಗತ್ತೆ. ಕಾಳೇಗೌಡನ ಕೊಲ್ಲೋ ನಿರ್ಧಾರ ಕೈ ಬಿಡ್ತಾನೆ. ಅಂತೂ ಅಪರಿಚಿತ ಹುಡುಗ ಇಡೀ ಊರಿನ ಕಲೆನ ತೊಳೆದಾಕ್ತ, ಊರನ್ನ ಶುದ್ಧ ಮಾಡ್ದ. ಅದಕ್ಕೆ ಹೇಳೋದು, ಕೆಟ್ಟ ಕೆಲಸ ಮಾಡೋರು ಒಂದಲ್ಲ ಒಂದಿನ ಸೋಲ್ಲೇಬೇಕು. ಮಾಡೋ ಕೆಲಸ ಎಷ್ಟು ಮುಖ್ಯನೋ ಅದನ್ನು ಮಾಡೋಕ್ಕೆ ತುಳಿಯೋ ದಾರಿನೂ ಅಷ್ಟೇ ಮುಖ್ಯ. ಒಳ್ಳೆ ಕೆಲಸ ಮಾಡೋಕ್ಕೆ ವಯಸ್ಸು ಮುಖ್ಯ ಅಲ್ಲ, ಒಳ್ಳೆ ಮನಸ್ಸು ಮುಖ್ಯ. ಈ ಎಲ್ಲ ಮಾತುಗಳು ಯಾರಿಗೆಲ್ಲ ಸಂಬಂಧ ಪಡುತ್ತೆ ಅಂತ ಬಿಡಿಸಿ ಹೇಳಬೇಕಾಗಿಲ್ಲ. ಎಲ್ಲ ಮುಗೀತು, ಎಲ್ಲದೂ ಬಗೆಹರಿತು. ಆದರೆ ಕೊನೆಗೂ ಯಾರಿಗೂ ಗೊತ್ತಾಗದೇ ಇರೋ ಒಂದು ವಿಷಯ ಅಂದರೆ, ಈ ಅಪರಿಚಿತ ಯಾರು, ಅವನಿಗೂ ಮಾತಂಗಾಪುರಕ್ಕೂ ಏನು ಸಂಬಂಧ, ಅವನ್ಯಾಕೆ ಅಲ್ಲಿಗೆ ಬಂದ? ಇದಕ್ಕೆ ಉತ್ತರ ನಿಮಗೆ ಗೊತ್ತಾಯ್ತಾ? <laughs> ಬೇಗ ಕಮೆಂಟ್ ಮಾಡಿ.